Omshanti. ನಾನು ಆತ್ಮ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ನಾನು ವಿಕಾರಗಳಿಂದ ಮುಕ್ತ ಆದ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪವಿತ್ರ ಆತ್ಮನಾಗಿದ್ದೇನೆ. ಅನಾದಿಯಲ್ಲಿ ನಾನು ನಿರ್ವಿಕಾರಿ ಆತ್ಮನಾಗಿದ್ದೆ. ಆದಿಯಲ್ಲಿ ನಾನು ನಿರ್ವಿಕಾರಿ ದೇವಾತ್ಮನಾಗಿದ್ದೆ. ಈಗ ಪುನಃ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಆತ್ಮಜ್ಯೋತಿಯಾದ ನಾನು ಈ ಶರೀರದಿಂದ ಭಿನ್ನ ಆಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ದೇಹ, ದೇಹದ ಜಗತ್ತು, ದೇಹದ ಬಂಧನದಿಂದ ಮುಕ್ತ ಆಗಿರುವ ಆತ್ಮಜ್ಯೋತಿಯಾದ ನಾನು ವಿಕಾರಿ ಗುಣಗಳಿಂದ ಮುಕ್ತನಾಗಿದ್ದೇನೆ. ಪವಿತ್ರ ಆತ್ಮನಾದ ನಾನು ವಿಕಾರದಿಂದ ಮುಕ್ತ ಆಗಿ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಅಶರೀರಿ ಆತ್ಮನಾದ ನಾನು ನಿರ್ವಿಕಾರಿ ಲೋಕವಾದ ನನ್ನ ನಿಜ ಮನೆಯಾದ ಪರಮಧಾಮಕ್ಕೆ ಹೋಗುತ್ತಿದ್ದೇನೆ.
ಆತ್ಮಜ್ಯೋತಿಯಾದ ನಾನು ನನ್ನ ನಿಜ ಮನೆಯಾದ ಪವಿತ್ರ ಲೋಕವಾದ ಪರಮಧಾಮದಲ್ಲಿ ಸಂಪೂರ್ಣ ವಿಕಾರದಿಂದ ಮುಕ್ತ ಆಗಿರುವ ಪರಮ ಪವಿತ್ರ ಆತ್ಮನಾಗಿದ್ದೇನೆ. ನಿರ್ವಿಕಾರಿ ಲೋಕದಲ್ಲಿ ವಿಕಾರದಿಂದ ಮುಕ್ತ ಆದ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪವಿತ್ರ ಆತ್ಮನಾದ ನಾನು ಪವಿತ್ರತೆಯ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿದ್ದೇನೆ. ಪವಿತ್ರತೆಯ ಪ್ರಕಾಶದಿಂದ ಹೊಳೆಯುತ್ತಿರುವ ಪರಮ ಪವಿತ್ರನಾದ ಪರಮಾತ್ಮ ತಂದೆಯನ್ನು ನೋಡುತ್ತಾ ಅಪಾರ ಆನಂದದ ಅನುಭವ ಮಾಡುತ್ತಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿಯ ಕಿರಣಗಳು ನನ್ನ ಮೇಲೆ ಬೀಳುತ್ತಿದೆ.
ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಕಿರಣಗಳ ಯೋಗಾಗ್ನಿ ನನ್ನ ಜನ್ಮ ಜನ್ಮಾಂತರದ ವಿಕಾರಿ ಗುಣಗಳನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಕಿರಣ ನನ್ನಲ್ಲಿರುವ ಅಪವಿತ್ರತೆಯನ್ನು ಭಸ್ಮ ಮಾಡಿ ನನ್ನನ್ನು ಶುದ್ಧ ಪವಿತ್ರ ಆತ್ಮನನ್ನಾಗಿ ಮಾಡಿದೆ. ನಾನು ವಿಕಾರದಿಂದ ಮುಕ್ತ ಆದ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪವಿತ್ರ ಆತ್ಮನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳ ಬಾಹುವಿನಲ್ಲಿ ಸಮಾವೇಶ ಆಗಿ ಪಾಪದಿಂದ ಮುಕ್ತ ಆಗಿರುವ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪಡೆಯುತ್ತಾ ಪವಿತ್ರತೆಯ ಸಾಗರನ ಅತೀ ಸಮೀಪದಲ್ಲಿರುವ ಪವಿತ್ರತೆಯ ಸಾಗರ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರ ಆತ್ಮನಾದ ನಾನು ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಪರಮಧಾಮದಿಂದ ಸೂಕ್ಷ್ಮ ವತನಕ್ಕೆ ಬರುತ್ತಿದ್ದೇನೆ. ಸೂಕ್ಷ್ಮ ಲೋಕದಲ್ಲಿ ಸಂಪೂರ್ಣ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಬ್ರಹ್ಮ ತಂದೆಯ ತನುವಿನಲ್ಲಿ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಪವಿತ್ರ ಆತ್ಮನಾದ ನಾನು ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ವಿಕಾರದಿಂದ ಮುಕ್ತ ಆಗಿರುವ ಸಂಪೂರ್ಣ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪವಿತ್ರತೆಯ ಸೂಕ್ಷ್ಮ ದೇವತೆ ಆಗಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಪವಿತ್ರ ಬಾಹುವಿನಲ್ಲಿ ಸಮಾವೇಶ ಆಗಿರುವ ಪವಿತ್ರತೆಯ ದೇವತೆ ನಾನು. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಪವಿತ್ರ ಬಾಹುಗಳಲ್ಲಿ ಅನಂತ ಪವಿತ್ರತೆಯ ಶಕ್ತಿಯ ಅನುಭವವಾಗುತ್ತಿದೆ.
ಪವಿತ್ರತೆಯ ಸಾಗರ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ನಿರ್ವಿಕಾರಿ ಆತ್ಮಭವ ಎಂದು ವರದಾನವನ್ನು ನೀಡುತ್ತಿದ್ದಾರೆ. ವರದಾತನಿಂದ ನಿರ್ವಿಕಾರಿ ಆಗುವ ವರದಾನವನ್ನು ಪಡೆದಿರುವ ವಿಕಾರದಿಂದ ಮುಕ್ತ ಆಗಿರುವ ಪವಿತ್ರ ಆತ್ಮ ನಾನು. ಪವಿತ್ರತೆಯ ಸಾಗರನಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪಡೆಯುತ್ತಾ ಸೂಕ್ಷ್ಮವತನದಿಂದ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಈ ಸಾಕಾರ ಸೃಷ್ಟಿಗೆ ಬರುತ್ತಿದ್ದೇನೆ. ಪವಿತ್ರತೆಯ ಸಾಗರನಾದ ಶಿವತಂದೆ ಸಂಪೂರ್ಣ ನಿರ್ವಿಕಾರಿ ಸ್ಥಿತಿಯಲ್ಲಿರುವ ಬ್ರಹ್ಮ ತಂದೆಯ ತನುವಿನ ಮೂಲಕ ಈ ಸಾಕಾರ ಸೃಷ್ಟಿಯಲ್ಲಿ ನನ್ನ ಜೊತೆಗಾರ ಆಗಿ ನನ್ನ ಜೊತೆಗಿದ್ದಾರೆ. ನಿರ್ವಿಕಾರಿ ಆತ್ಮನಾದ ನಾನು ಈ ಪಂಚತತ್ವದ ಶರೀರದ ಭ್ರುಕುಟಿಯಲ್ಲಿ ವಿರಾಜಮಾನನಾಗಿದ್ದೇನೆ. ಪವಿತ್ರತೆಯ ಸಾಗರ ತಂದೆ ನನ್ನ ಶಿರದ ಮೇಲೆ ಉಪಸ್ಥಿತ ಆಗಿದ್ದಾರೆ. ಪವಿತ್ರತೆಯ ಸಾಗರನ ಅನಂತ ಪವಿತ್ರತೆಯ ಶಕ್ತಿಯ ಕಿರಣ ನಿರ್ವಿಕಾರಿ ಆತ್ಮನಾದ ನನ್ನ ಶರೀರದ ನಾಲ್ಕೂ ಕಡೆ ಹರಡಿದೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳಲ್ಲಿ ಸುರಕ್ಷಿತ ಆಗಿರುವ, ವಿಕಾರದಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳ ಯೋಗದ ಅಗ್ನಿ ನನ್ನ ಶರೀರದ ನಾಲ್ಕೂ ಕಡೆ ಪ್ರಭಾಮಂಡಲದ ರೂಪದಲ್ಲಿ ಹರಡಿದೆ. ಯಾವುದೇ ಪ್ರಕಾರದ ಮಾಯೆ ಈ ಪವಿತ್ರತೆಯ ಕಿರಣದ ಪ್ರಭಾಮಂಡಲದ ಒಳಗಡೆ ಪ್ರವೇಶಿಸಲು ಸಾಧ್ಯ ಇಲ್ಲ. ಮಾಯೆಯ ಪಂಚವಿಕಾರದಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳ ಪ್ರಭಾಮಂಡಲದ ಒಳಗಡೆ ಸುರಕ್ಷಿತನಾಗಿರುವ ನಿರ್ವಿಕಾರಿ ಆತ್ಮನಾದ ನನ್ನನ್ನು ಪಂಚತತ್ವ ಕೂಡ ಏನೂ ಮಾಡಲು ಸಾಧ್ಯ ಇಲ್ಲ. ನಿರ್ವಿಕಾರಿ ಆತ್ಮನಾದ ನಾನು ವಿನಾಶದಲ್ಲಿ ವಿನಾಶವನ್ನು ಹೊಂದಲು ಸಾಧ್ಯ ಇಲ್ಲ.
ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳ ಛತ್ರಛಾಯೆಯಲ್ಲಿ ವಿನಾಶದ ಜ್ವಾಲೆಯಿಂದಲೂ ಸುರಕ್ಷಿತ ಆಗಿರುವ ನಿರ್ವಿಕಾರಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ನಿರ್ವಿಕಾರಿ ಆತ್ಮನಾದ ನನ್ನ ಜೊತೆಗಾರ ಆಗಿದ್ದಾರೆ. ಪವಿತ್ರತೆಯ ಸಾಗರ ತಂದೆ ಪ್ರತಿಕ್ಷಣ ನನ್ನ ಜೊತೆಗಿದ್ದು ಎಲ್ಲ ಮಾತಿನಲ್ಲೂ ನನಗೆ ಸಹಯೋಗವನ್ನು ನೀಡುತ್ತಿದ್ದಾರೆ. ಪವಿತ್ರ ಆತ್ಮನಾದ ನಾನು ಪವಿತ್ರತೆಯ ಸಾಗರನ ರಕ್ಷಣೆಯಲ್ಲಿದ್ದೇನೆ. ನಿರ್ವಿಕಾರಿ ಆತ್ಮನಾದ ನನ್ನ ಬುದ್ಧಿ ಶುದ್ಧ ಬುದ್ಧಿಯಾಗಿದೆ. ದಿವ್ಯ ಬುದ್ಧಿಯನ್ನು ಧಾರಣೆ ಮಾಡಿಕೊಂಡಿರುವ ಪವಿತ್ರ ಆತ್ಮನಾದ ನನಗೆ ಎಲ್ಲ ಪರಿಸ್ಥಿತಿಯ ಸಮಯದಲ್ಲೂ ಪರಮಾತ್ಮ ತಂದೆ ಸಂದೇಶವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯ ಪ್ರತಿಯೊಂದು ಮಾತನ್ನು ಕ್ಯಾಚ್ ಮಾಡುತ್ತಿರುವ ಪರಮಾತ್ಮ ತಂದೆಯ ಪ್ರತಿಯೊಂದು ಟಚಿಂಗ್ ಅನ್ನು ಅನುಭವ ಮಾಡುತ್ತಿರುವ ಪವಿತ್ರ ಆತ್ಮ ನಾನು. ಎಲ್ಲ ಪರಿಸ್ಥಿತಿಯ ಸಮಯದಲ್ಲೂ ವಿನಾಶದ ಸಮಯದಲ್ಲೂ ಪರಮಾತ್ಮ ತಂದೆ ನಿರ್ವಿಕಾರಿ ಆತ್ಮನಾದ ನನಗೆ ಸಂದೇಶವನ್ನು ನೀಡಿ ನನಗೆ ಎಲ್ಲ ಮಾತನ್ನು ಟಚ್ ಮಾಡಿಸಿ ನನ್ನನ್ನು ಸುರಕ್ಷಿತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪವಿತ್ರತೆಯ ಸಾಗರ ತಂದೆ ನನ್ನ ಜೊತೆಗಾರ ಆಗಿ ನನ್ನನ್ನು ಸದಾ ರಕ್ಷಣೆ ಮಾಡುತ್ತಿದ್ದಾರೆ. ವಿನಾಶದ ಜ್ವಾಲೆಯಿಂದ, ಪಂಚವಿಕಾರದಿಂದ ನನ್ನನ್ನು ರಕ್ಷಣೆ ಮಾಡಿ ಸದಾ ನನಗೆ ಛತ್ರಛಾಯೆಯಾಗಿ ಜೊತೆಯನ್ನು ನೀಡಿ ಜೊತೆಯ ಅನುಭವವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆಯ ರಕ್ಷಣೆಯ ಅನುಭವ ಮಾಡುತ್ತಿರುವ ಪವಿತ್ರ ಆತ್ಮನಾದ ನಾನು ಪವಿತ್ರತೆಯ ಶಕ್ತಿಯ ಕಿರಣದಿಂದ ಇಡೀ ಜಗತ್ತನ್ನು ರಕ್ಷಣೆ ಮಾಡಬೇಕು. ವಿಕಾರಿ ಗುಣದಿಂದ ಜಗತ್ತನ್ನು ರಕ್ಷಣೆ ಮಾಡಬೇಕು. ಪವಿತ್ರತೆಯ ಸಾಗರನಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪಡೆದು ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಪ್ರಕಂಪನವನ್ನು ಹರಡಿ ಸರ್ವ ಆತ್ಮರನ್ನು ವಿಕಾರದಿಂದ ಮುಕ್ತ ಮಾಡುತ್ತಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪವಿತ್ರತೆಯ ದೇವತೆ ನಾನು. Omshanti.